ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಸಂತಿ. ಬೇಸಿಗೆ ಕಾಲ ಶುರುವಾಗಾಯಿತು. ಶುರುವಾಗ್ತಾನೆ ನಿಗಿ ನಿಗಿ ಅನ್ನೋಷ್ಟು ಬಿಸಿಲು ಕಾಡ್ತಾ ಇದೆ. ಹೀಗಿರುವಾಗ ಎಲ್ಲರೂ ಚೆನ್ನಾಗಿ ನೀರು ಕುಡಿತಿದ್ದೀರಾ ತಾನೆ ಅಂತೇನಾದ್ರು ನಾನು ಕೇಳಿದ್ರೆ, ಅಯ್ಯೋ ಮತ್ತೆ ಈ ದಾಹ ತೀರಿಸ್ಕೊಳ್ಳೋಕ್ಕೆ ನೀರಲ್ಲದೆ ನಮಗಿನ್ನೇನು ಆಧಾರ ಅಂತ ತಕ್ಷಣ ನಿಮ್ಮಿಂದ ಉತ್ತರ ಬರುತ್ತೆ. ಆದರೆ ನೀರು ಹೇಗೆ ಕುಡಿತಿದ್ದೀರಾ, ಯಾವಾಗ ಕುಡಿತಿದ್ದೀರಾ, ಎಷ್ಟು ಕುಡಿತಿದ್ದೀರಾ ಅಂತ ಉದ್ದಕ್ಕೆ ಪ್ರಶ್ನೆ ಕೇಳಿದಾಗ ಯಾರಿಗೇ ಆದರೂ ತಬ್ಬಿಬ್ಬಾಗೋದು ಸಹಜ. ಇವತ್ತು ಅದರ ಬಗ್ಗೆ ನಾವು ವಿವರವಾಗಿ ಮಾತಾಡೋಣ ಬನ್ನಿ. ಮನುಷ್ಯನ ಶರೀರ 75% ಭಾಗ ನೀರಿನಿಂದನೇ ಕೂಡಿದೆ. ಕೀಲುಗಳು, ಮೆದುಳು, ಮೆದುಳು ಬಳ್ಳಿ ಸುತ್ತ, ಕಣ್ಣು, ಹೀಗೆ ಇವೆಲ್ಲದರ ಸುತ್ತ ಇರೋ ನೀರು ತೇವಾಂಶವನ್ನು ಕಾಪಾಡುತ್ತೆ, ದೇಹದ ಉಷ್ಣತೆಯನ್ನು ಕಾಯ್ದಿರಿಸುತ್ತೆ, ನಮ್ಮ ಸ್ನಾಯುಗಳು, ಚರ್ಮದ ಬಿಗಿತವನ್ನು ಕಾಪಾಡೋಕ್ಕೆ ಕೂಡ ನೀರು ಸಹಾಯ ಮಾಡುತ್ತೆ. ಇಷ್ಟ್ಯಾಕೆ, ನಮ್ಮ ದೇಹದಲ್ಲಿ ಹೊಸ ಜೀವಕೋಶಗಳು, ಸೆಲ್ಸ್, ಅದರ ನಿರ್ಮಾಣಕ್ಕೂ ಕೂಡ ನೀರು ಬೇಕೇ ಬೇಕು. ಹೀಗೆ ನಮ್ಮ ಶರೀರದಲ್ಲಿ ನಡೆಯೋ ಪ್ರತಿಯೊಂದು ಕಾರ್ಯಕ್ಕೂ ಕೂಡ ನೀರನ್ನೇ ಅವಲಂಬಿಸಿದೆ. ಅಕಸ್ಮಾತ್ ಈ ನೀರಿನಂಶ ದೇಹದಲ್ಲಿ ಕಡಿಮೆ ಆದಾಗ ರೋಗ ಲಕ್ಷಣಗಳು ಕಾಣಿಸ್ಕೊಳ್ಳೋಕ್ಕೆ ಶುರುವಾಗತ್ತೆ. ಪ್ರತಿಯೊಬ್ಬರ ದೇಹಕ್ಕೂ ಪ್ರತಿದಿನ ಕನಿಷ್ಠ ಪಕ್ಷ ಅಂದರೆ 2.5ರಿಂದ 3 ಲೀಟರ್ ನೀರು ಬೇಕು. ಯಾಕೆ ಅಂದರೆ ನಮ್ಮ ಶರೀರ ಅಷ್ಟು ನೀರನ್ನು ಪ್ರತಿದಿನವೂ ಬೇರೆ ಬೇರೆ ರೂಪದಲ್ಲಿ, ಅಂದರೆ ಬೆವರು ಮುಖಾಂತರ, ಮೂತ್ರ ವಿಸರ್ಜನೆ, ಉಸಿರಾಟದ ಕ್ರಿಯೆಯಲ್ಲಿ, ಹೀಗೆ ಬೇರೆ ಬೇರೆ ರೂಪದಲ್ಲಿ ಅಷ್ಟು ನೀರನ್ನು ದೇಹದಿಂದ ಹೊರಗೆ ಹಾಕುತ್ತೆ. ಹಾಗಾಗಿ 2ರಿಂದ 3 ಲೀಟ್ರಷ್ಟು ನೀರು ಅತ್ಯಗತ್ಯ. ಇಷ್ಟು ಪ್ರಮಾಣದ ನೀರು ನಾವು ಕುಡಿಯೋ ಶುದ್ಧ ನೀರಿನ ರೂಪದಲ್ಲಿ ಮಾತ್ರ ಅಲ್ಲದೆ ನಾವು ಸೇವಿಸೋ ಕಾಫಿ, ಟೀ, ಜ್ಯೂಸ್, ತರಕಾರಿ, ಹಣ್ಣು ಎಲ್ಲದರ ಮೂಲಕ ಕೂಡ, ಅಂದರೆ ಆಹಾರದ ಮೂಲಕ ಕೂಡ ಸೇರುತ್ತೆ. ಹೀಗಿರುವಾಗ ನಮ್ಮ ದೇಹಕ್ಕೆ ಬೇಕಾದಷ್ಟು ನೀರನ್ನು ಅಗತ್ಯಕ್ಕಿಂತ ಕಡಿಮೆ ಸೇವಿಸಿದಾಗ, ಅದರಲ್ಲೂ ಈ ವಾಂತಿ ಭೇದಿ ಎಲ್ಲ ಆದಾಗ ಹೆಚ್ಚೆಚ್ಚು ನೀರು ಹೊರಗಡೆ ಹೋಗುತ್ತಲ್ಲ, ಅಂಥ ಸಂದರ್ಭದಲ್ಲಿ ಆವಾಗ ಹೊರಗಿನ ನೀರು ಕಮ್ಮಿ ಆಗುತ್ತೆ. ಆಗ ಜೀವಕೋಶದಲ್ಲಿರೋ ನೀರು ಕೂಡ ಎಲ್ಲ ಹೊರಗಡೆ ಬರುತ್ತೆ. ಆಗ ದೇಹದಲ್ಲಿ ಡಿಹೈಡ್ರೇಷನ್ ಅಂದರೆ ನಿರ್ಜಲತೆ ಉಂಟಾಗತ್ತೆ. ಹೀಗೆ ಈ ಡಿಹೈಡ್ರೇಷನ್ ಅಥವಾ ನಿರ್ಜಲತೆ ಉಂಟಾದಾಗ ಮೊದಲಿಗೆ ಜೀರ್ಣಕ್ರಿಯೆ ಕಡಿಮೆ ಆಗ್ತಾ ಹೋಗುತ್ತೆ, ಮೂತ್ರ ವಿಸರ್ಜನೆ ಕಡಿಮೆ ಆಗುತ್ತೆ, ಮೂತ್ರದ ಬಣ್ಣ ಬದಲಾಗತ್ತೆ, ಬಾಯಿ, ನಾಲ್ಗೆ, ಚರ್ಮ ಎಲ್ಲ ಒಣಗಕ್ಕೆ ಶುರುವಾಗತ್ತೆ. ಜೊತೆಗೆ ಕಣ್ಣುರಿ, ತಲೆ ಸುತ್ತು ಬಂದಾಗ ಆಗೋದು, ಏದಸರು ಬಂದಾಗ ಆಗೋದು, ಎದೆ ಬಡಿತ ಜಾಸ್ತಿ ಆಗೋದು, ಇವೆಲ್ಲ ಶುರುವಾಗತ್ತೆ. ಇಷ್ಟ್ಯಾಕೆ, ನಾವು ಸರಿಯಾದ ಪ್ರಮಾಣದಲ್ಲಿ ಅಂದರೆ ಅಗತ್ಯಕ್ಕೆ ಬೇಕಾದಷ್ಟು ನೀರನ್ನು ಸೇವಿಸದೆ ಹೋದಲ್ಲಿ ನಮ್ಮ ಜೀರ್ಣಾಂಗ ವ್ಯವಸ್ಥೆ, ಕರುಳು ಎಲ್ಲನೂ ಸೇರಿ ಸರಿಯಾಗಿ ಶುದ್ಧವಾಗದೆ, ಸ್ವಚ್ಛವಾಗದೆ ನಮ್ಮ ಜೊಲ್ಲು, ಬೆವರು, ಮಲ, ಮೂತ್ರ ಎಲ್ಲನೂ ವಾಸನೆಯಿಂದ ಕೂಡಿರೋಕ್ಕೆ ಶುರುವಾಗತ್ತೆ. ಆದರೆ ನಾವೇನು ಮಾಡ್ತೀವಿ ಹೇಳಿ? ಬಾಯಿ ವಾಸನೆ ಬರ್ತಿದೆ ಅಂತ ನೀರು ಹೆಚ್ಚು ಕುಡಿಯೋಕ್ಕೆ ಹೋಗಲ್ಲ. ಅದ್ರ ಬದಲಾಗಿ ಚೂಯಿಂಗಮ್ಮು, ಪೆಪ್ಪರ್ಮೆಂಟು ಈ ಥರದ ಬಾಯಿಗೆ ಹಾಕ್ಕೊಂಡ್ಬಿಡ್ತೀವಿ.
ಈ ಎಲ್ಲ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಾದ ನೀರಿನಾಂಶದ ಏರುಪೇರುಗಳು ಏನೇ ಇದ್ರೂ ಅದನ್ನು ಸಂಪೂರ್ಣವಾಗಿ ಸರಿ ಮಾಡೋಕ್ಕೆ ನೀರಿನಿಂದ ಮಾತ್ರ ಸಾಧ್ಯನೇ ಹೊರತು ಇನ್ಯಾವುದೇ ಕೃತಕ ಪೇಯಗಳಿಂದ ಅಲ್ಲ ಅಂತ ನಾವು ತಿಳ್ಕೊಳ್ಬೇಕು. ಇನ್ನು ಬೇಸಿಗೆ ಅಂದರೆ ಶರೀರದ ಉಷ್ಣತೆಗಿಂತ ಹೊರಗಿನ ವಾತಾವರಣದ ಉಷ್ಣತೆ ಜಾಸ್ತಿ ಇರುತ್ತೆ. ಆಗ ಶರೀರ ಇದನ್ನು ಸರಿದೂಗ್ಸೋಕ್ಕೋಸ್ಕರ ಹೆಚ್ಚು ಹೆಚ್ಚು ಬೆವರಕ್ಕೆ ಶುರುವಾಗತ್ತೆ. ಆದ್ದರಿಂದನೇ ಮಾಮೂಲಿ ಕುಡಿಯೋದಕ್ಕಿಂತ ಇನ್ನೂ 1 ಲೀಟರ್, 1.5 ಲೀಟರಷ್ಟು ನೀರನ್ನು ಹೆಚ್ಚಿಗೆ ಸೇವಿಸಿದಾಗ ಶರೀರನೂ ತಂಪಾಗಿರುತ್ತೆ, ಬಳಲಿಕೆ ಕಮ್ಮಿ ಆಗುತ್ತೆ. ಮತ್ತು ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಮಲಬದ್ಧತೆ ಜಾಸ್ತಿ ಇರುತ್ತೆ, ಅದೆಲ್ಲ ಸರಿ ಹೋಗುತ್ತೆ. ಮೂತ್ರ ವಿಸರ್ಜನೆ, ಮಲಬದ್ಧತೆ ಇದೆಲ್ಲನೂ ಸರಿ ಹೋಗುತ್ತೆ, ಬಾಯಾರಿಕೆನೂ ಇಂಗತ್ತೆ. ಇನ್ನು ನಮಗೆ ಬಾಯಾರಿಕೆ ಹೇಗಾಗತ್ತೆ, ಬಾಯಾರಿಕೆ ಅನುಭವ ಹೇಗಾಗತ್ತೆ ಅಂದರೆ, ನಮ್ಮ ಸೆಲ್ಸ್ಗಳಲ್ಲಿ ಅಂದರೆ ಜೀವಕೋಶಗಳಲ್ಲಿ ನೀರಿನ ಅಂಶ ಕಡಿಮೆ ಆದಾಗ ಅದು ನರಗಳಿಂದ ಸಂಜ್ಞೆ ಮೂಲಕ ಮೆದುಳಿನಲ್ಲಿರೋ ಹೈಪೋಥಲಮಸ್ ಕೇಂದ್ರಕ್ಕೆ ಹೋಗಿ ಅದು ಬಾಯಾರಿಕೆ ಸೂಚನೆ ಕೊಡುತ್ತೆ. ಹಾಗೆಯೇ ಜೊಲ್ಲುರಸದ ಉತ್ಪಾದನೆ ಕಡಿಮೆ ಆಗಿ ಬಾಯೆಲ್ಲ ಒಣಗಿದ ಅನುಭವ ಆಗುತ್ತೆ. ಆಗ ನೀವು ತಕ್ಷಣ ನೀರು ಕುಡಿದಾಗ ಒಂದು 15-20 ನಿಮಿಷದಲ್ಲಿ ನೀರು ರಕ್ತಗತವಾಗಿ ಬೇಗ ಬಾಯಾರಿಕೆ ಕಡಿಮೆ ಆಗುತ್ತೆ. ಆದರೆ ನೀವು ಗಮನಿಸಿರ್ಬೋದು, ಈ ಹೆಚ್ಚು ಜಿಡ್ಡಿನಂಶ ಇರೋ ಆಹಾರ, ಮಸಾಲೆಯುಕ್ತ ಆಹಾರ, ಉಪ್ಪು, ಹುಳಿ, ಖಾರ ಈ ಥರದ್ದು ತಿಂದಾಗ ಆಹಾರದ ಜೊತೆ ಜೊತೆಗೆ ನಾವು ನೀರು ಕುಡಿತಾನೇ ಇರಬೇಕಾಗತ್ತೆ. ಆ ಥರ ನೀರು ಕುಡಿದ್ರೂ ಬಾಯಾರಿಕೆ ಇಂಗಿದ ಅನುಭವ ನಮಗಾಗಿರೋದಿಲ್ಲ. ಇದಕ್ಕೆ ಒಂದು ರೀತಿ ಅಸಹಜ ಬಾಯಾರಿಕೆ ಅಂತ ಹೇಳ್ಬೋದು. ಅಷ್ಟು ನೀರು ಕುಡಿದ್ರೂ ಬಾಯಾರಿಕೆ ಇಂಗಿರೋದು ಇಲ್ಲ. ಆ ಥರ ಹೆಚ್ಚು ಹೆಚ್ಚು ನೀರು ಕುಡಿದಾಗ ಜೀರ್ಣಕ್ರಿಯೆ ವಿಳಂಬ ಆಗುತ್ತೆ. ಸುಮಾರು 2ರಿಂದ 4 ತಾಸು ನೀರು ಕೂಡ ಆಹಾರದ ಜೊತೆ ಜೀರ್ಣ ಆಗೋಕ್ಕೆ ಟೈಮ್ ತಗೊಳ್ಳುತ್ತೆ. ಮಾಮೂಲಾಗಿ ನೀರು ಕುಡಿದಾಗ 15ರಿಂದ 20 ನಿಮಿಷ, ಆಹಾರದ ಜೊತೆ ಸೇವಿಸಿದಾಗ, ಈ ಥರ ಅಸಹಜ ಬಾಯಾರಿಕೆಯಲ್ಲಿ ನೀರು ಸೇವಿಸಿದಾಗ 2ರಿಂದ 4 ಗಂಟೆಗಳ ಕಾಲ ಆಹಾರ ಜೊತೆಗೆ ನೀರು ಹೊಟ್ಟೆಲೇ ಉಳಿದು ಹೈಡ್ರೋಕ್ಲೋರಿಕ್ ಆಮ್ಲ ಜಾಸ್ತಿಯಾಗಿ ಜೀರ್ಣಕ್ರಿಯೆ ವಿಳಂಬ ಆಗಿರುತ್ತಲ್ಲ, ಹಾಗಾಗಿ ಹೈಡ್ರೋಕ್ಲೋರಿಕ್ ಆಮ್ಲ ಹೆಚ್ಚಾಗಿ ಉತ್ಪಾದನೆಯಾಗಿ ಹೊಟ್ಟೆ ಉರಿ, ಉಬ್ಬರ ಇವೆಲ್ಲ ಕಾಣಿಸ್ಕೊಳ್ಳುತ್ತೆ. ಈಗ ದಿನಕ್ಕೆ 2.5ರಿಂದ 3 ಲೀಟ್ರಷ್ಟು ನೀರು ನಮ್ಮ ದೇಹಕ್ಕೆ ಬೇಕಾಗುತ್ತೆ ಅಂತ ಗೊತ್ತಾಯಿತು. ಅದನ್ನು ಹೇಗೆ ಕುಡಿಬೇಕು ಅನ್ನೋದು ಮುಂದಿನ ಪ್ರಶ್ನೆ. ಇದನ್ನು ಬೇಕಾದರೆ ನೀವು ಈ ರೀತಿ ವಿಂಗಡಿಸ್ಕೋಬೋದು. 2.5ರಿಂದ 3 ಲೀಟರ್ ಅಂದರೆ ಸುಮಾರು 6ರಿಂದ 10 ಗ್ಲಾಸ್ ಅಂದರೆ ನೀರಿನ ಲೋಟ.
ಇದು ಸುಮಾರೊಂದು 300 ml ಅಷ್ಟು ನೀರು ಹಿಡಿಯುತ್ತೆ ಅಂತ ಅಂದ್ಕೊಳ್ಳಿ. ಈ ಥರ ಲೋಟ ಒಂದು 6ರಿಂದ 10 ಲೋಟ ದಿನಕ್ಕೆ ಅಂತ ಒಂದು ಲೆಕ್ಕಕ್ಕೆ ಇಟ್ಕೊಳ್ಳಿ. ಅಥವಾ ತುಂಬ ಬೇಸಿಗೆ ತಡ್ಕೊಳಕ್ಕಾಗ್ತಿಲ್ಲ ಅಂದರೆ ಇದು 12ರವರೆಗೂ ಕೂಡ ಹೋಗಬಹುದು. ಈ ಥರದ ಲೋಟದಲ್ಲಿ ಬೆಳಗ್ಗೆ ನೀವು ಎದ್ದ ತಕ್ಷಣ 2ರಿಂದ 4 ಲೋಟದಷ್ಟು ನೀರು ಕುಡಿಬಹುದು. ಶುರುವಿನಲ್ಲಿ ಇದನ್ನು 2 ಲೋಟಕ್ಕೆ ಕುಡೀರಿ, ಅಂದರೆ 600 ml ಆಯಿತು. ಶುರುವಿನಲ್ಲಿ ನಿಮಗೆ ಬರೀ ನೀರು ಕುಡಿಯೋಕ್ಕೆ ಕಷ್ಟ ಆಗುತ್ತೆ ಅನಿಸಿದ್ರೆ ಅದನ್ನು ಉಗುರು ಬೆಚ್ಚಗೆ ಮಾಡಿಕೊಂಡು ಕುಡಿಬಹುದು. ಬೆಳಗಾಗೆದ್ದು ಕಾಫಿ ಟೀ ಕುಡಿದು ಅಭ್ಯಾಸ ಇರೋರಿಗೆ ನೀರು ಕುಡಿಯೋಕ್ಕೆ ಕಷ್ಟ ಸಾಧ್ಯ ಅನಿಸಿದ್ರೆ ಈ ಉಗುರು ಬೆಚ್ಚಗಿನ ನೀರಿಗೆ ಸ್ವಲ್ಪ ನಿಂಬೆಹಣ್ಣು, ಜೇನುತುಪ್ಪ ಬೆರೆಸ್ಕೊಂಡು ಕೂಡ ಕುಡಿಬಹುದು. ಅಭ್ಯಾಸ ಆದಮೇಲೆ 2ರಿಂದ 4 ಲೋಟದವರೆಗೂ ಏರಿಸ್ಕೊಳ್ಳಿ ಅದನ್ನು. ಈ ರೀತಿ ಬೆಳಗ್ಗೆ ಎದ್ದ ತಕ್ಷಣ 2ರಿಂದ 4 ಲೋಟ ಕುಡಿದಾದ್ಮೇಲೆ ಸುಮಾರು 1 ಗಂಟೆಗಳ ಕಾಲ ಘನ ಆಹಾರ ಅಂದರೆ ಸಾಲಿಡ್ ಫುಡ್ ಏನೂ ತಗೊಳ್ಬೇಡಿ. ಆಮೇಲೆ ನೀವು ತಿಂಡಿ ತಿಂದಾದ ನಂತರ 2 ಗಂಟೆಗಳ ಆದಮೇಲೆ ಮತ್ತೆ ಮಧ್ಯಾಹ್ನದ ಊಟಕ್ಕೆ 30 ನಿಮಿಷ ಇರೋವರೆಗೂ ಸ್ವಲ್ಪ ಸ್ವಲ್ಪವಾಗಿ ನೀರು ಕುಡಿತಾ ಬನ್ನಿ. ಅದನ್ನು ಹೇಗೆ ಕುಡಿಬೇಕು ಅಂದರೆ, ಇದು ಒಂದು ಬಾರಿಗೆ 100 ml ಅಷ್ಟು. ಇದನ್ನು ಕೂಡ ಗುಟುಕು ಗುಟುಕಾಗಿ, ಅಂದರೆ ಈ ನೀರು ನಿಮ್ಮ ಬಾಯಲ್ಲಿ ಜೊಲ್ಲು ರಸದ ಜೊತೆಗೆ ಸೇರಿ ಹೋಗೋ ಥರ. ಈ ರೀತಿ ಒಂದು ಬಾರಿಗೆ 100 ml ಅಷ್ಟು ನೀರು ಕುಡಿಬಹುದು. ಹೀಗೆ ಮತ್ತೆ ಮಧ್ಯಾಹ್ನ ಊಟ ಆದಮೇಲೆ 2 ತಾಸುಗಳ ನಂತರ ರಾತ್ರಿ ಊಟಕ್ಕೆ 30 ನಿಮಿಷ ಇರೋವರೆಗೂ ಇದೇ ರೀತಿ ನೀರನ್ನು ಕುಡಿಬಹುದು. ಪ್ರತಿ ಬಾರಿ ನಿಮಗೆ ನೀರು ಕುಡಿಯೋಕ್ಕೆ ಕಷ್ಟ ಅನಿಸಿದ್ದ ಸಮಯದಲ್ಲಿ ನೀರಿನ ಬದಲಾಗಿ ಮಜ್ಜಿಗೆ ಅಥವಾ ಹಣ್ಣಿನ ರಸ ಈ ಥರ ತಗೊಳ್ಬಹುದು. ಕೆಲವರು ಏನು ಮಾಡ್ತಾರೆ, ಊಟ ತಿಂಡಿ ಕಡಿಮೆ ಮಾಡಬೇಕು, ಅದ್ರ ಮೂಲಕ ತೂಕ ಇಳಿಸ್ಕೊಳ್ಬೇಕು ಅಂದ್ಬಿಟ್ಟು ಊಟಕ್ಕೆ ಮುಂಚೆ ಅಥವಾ ತಿಂಡಿಗೆ ಮುಂಚೆ ಚೆನ್ನಾಗಿ ನೀರು ಕುಡಿದು ಬಿಡ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಊಟ ತಿಂಡಿ ಆದ ತಕ್ಷಣ ನೀರು ಕುಡಿದ್ರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು 2 ಲೋಟದಷ್ಟು ನೀರು ಘಟ ಘಟ ಕುಡಿದು ಬಿಡ್ತಾರೆ. ಇನ್ನೂ ಕೆಲವರು ಊಟ ತಿಂಡಿ ಮಾಡುವಾಗ ಒಂದೊಂದು ತುತ್ತಿಗೂ ನೀರು ಕುಡಿತಾನೆ ಊಟ ಮಾಡ್ತಾರೆ. ಕೆಲವರು ನೀರಿಲ್ಲದೆ ಆಹಾರ ಒಳಗಡೆನೆ ಇಳಿಯೋದಿಲ್ಲ ಅಂತಾರೆ. ಕೆಲವರು ನೀರಿಲ್ಲದೆ ಹೋದರೆ ಬಿಕ್ಕಳಿಕೆ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಇದ್ಯಾವುದೂ ನಿಜ ಅಲ್ಲ. ಬಿಕ್ಕಳಿಕೆ ಬರೋದು ಯಾವಾಗ ಅಂದರೆ, ನೀವು ಅವಸರ ಅವಸರವಾಗಿ ನುಂಗ್ತಿರಲ್ಲ, ಆವಾಗ ಅದರಿಂದಾಗಿ ಬಿಕ್ಕಳಿಕೆ ಬರಬಹುದು. ಅಥವಾ ಮಸಾಲೆ ಆಹಾರ ಜಾಸ್ತಿ ತಿಂದಾಗಲೂ ಬಿಕ್ಕಳಿಕೆ ಬರಬಹುದು. ಅದಕ್ಕೆ ನಾವು ಆಹಾರ ತಿನ್ನುವಾಗಲೂ, ಊಟ ತಿಂಡಿ ಮಾಡುವಾಗಲೂ ಆಹಾರನ ಚೆನ್ನಾಗಿ ಜಗದು ತಿಂದಾಗ ಆಹಾರನೂ ಚೆನ್ನಾಗಿ ಜೀರ್ಣ ಆಗುತ್ತೆ, ಬಿಕ್ಕಳಿಕೆ ಯಾವ ಸಮಸ್ಯೆನೂ ಬರೋದೂ ಇಲ್ಲ.
ಇದಾದ ನಂತರ ಉದ್ಭವ ಆಗೋದೇನೆ ಯಾವ ನೀರು ಕುಡಿಬೇಕು ಅನ್ನೋ ಪ್ರಶ್ನೆ. ಸಾಮಾನ್ಯ ಉಷ್ಣತೆಯ ನೀರು ಅಥವಾ ಉಗುರು ಬೆಚ್ಚಗಿನ ನೀರು ಎಲ್ಲದಕ್ಕಿಂತ ಅತ್ಯುತ್ತಮ. ಬದಲಾಗಿ ಅತಿ ಹೆಚ್ಚು ಬಿಸಿನೀರು ಕುಡಿಯೋದ್ರಿಂದ ದೇಹ ಇನ್ನೂ ಹೆಚ್ಚು ಹೆಚ್ಚು ಬೆವತು ಅದರಿಂದ ಕೂಡ ಶಕ್ತಿ ವ್ಯಯ ಆಗುತ್ತೆ. ಅಥವಾ ಅತಿ ತಂಪು ನೀರು, ಈ ಫ್ರಿಜ್ಜಿಂದ ಕೆಲವರು ಹಾಗೆ ತೆಗೆದು ಘಟಘಟ ಕುಡಿತಾರೆ, ಅದರಿಂದ ಏನಾಗುತ್ತೆ, ಆ ಥಂಡಿಗೆ ಇಲ್ಲಿ ನಮಗೆ ಟಾನ್ಸಿಲ್ಸ್ ಇರುತ್ತಲ್ಲ, ಆ ಥಂಡಿಗೆ ಅದೆಲ್ಲ ಜೋಮ್ ಹಿಡಿದಾಗ ಆಗ್ಬಿಟ್ಟು ಆ ನೀರಿನಲ್ಲಿ ಕೆಲವು ಬೇಡದೇ ಇರೋ ಬ್ಯಾಕ್ಟೀರಿಯಾಗಳಿರುತ್ತೆ, ಅದ್ಯಾವುದು ಇಲ್ಲಿ ಫಿಲ್ಟರ್ ಆಗಲ್ಲ, ಅದು ಸೀದಾ ನಮ್ಮ ಹೊಟ್ಟೆಗೆ ಸೇರುತ್ತೆ. ಇದರಿಂದ ಏನಾಗುತ್ತೆ, ಟಾನ್ಸಿಲ್ ಸೋಂಕು, ಕೆಮ್ಮು, ಶೀತ, ನೆಗಡಿ ಇವೆಲ್ಲ ಸುಲಭವಾಗಿ ದೇಹಕ್ಕೆ ಸೇರೋಕ್ಕೆ ಅವಕಾಶ ಆಗತ್ತೆ. ಜೊತೆಗೆ ಆ ಹೊಟ್ಟೆಯ ಸ್ನಾಯುಗಳು ಕೂಡ ಅತಿ ಥಂಡಿ ನೀರನ್ನು ಸಾಮಾನ್ಯ ಉಷ್ಣತೆಗೆ ತರೋದಕ್ಕೋಸ್ಕರ ಹೆಚ್ಚು ಹೆಚ್ಚು ಸಂಕುಚಿತ ಆಗಿ ಅದರಿಂದ ಕೂಡ ಶಕ್ತಿ ವ್ಯಯ ಆಗುತ್ತೆ. ಈ ಬೇಸಿಗೆ ಕಾಲದಲ್ಲಾದರೆ ಮಣ್ಣಿನ ಮಡಿಕೆಯಲ್ಲಿ ಇಟ್ಟಿರೋ ನೀರು ಕೂಡ ತಂಪಾಗಿರುತ್ತೆ, ಅದು ಒಳ್ಳೆಯದು. ಜೊತೆಗೆ ನಮ್ಮ ದೇಹಕ್ಕೆ ತಾಮ್ರದ ಅಂಶ ಅತ್ಯಗತ್ಯ ಆದ್ದರಿಂದ ರಾತ್ರಿ ಹೊತ್ತು ತಾಮ್ರದ ಪಾತ್ರೆಯಲ್ಲಿ ನೀರು ಹಿಡಿದಿಟ್ಟು ಬೆಳಗ್ಗೆ ಅದನ್ನು ಕುಡಿಯೋದು ಕೂಡ ತುಂಬಾ ಒಳ್ಳೆಯದು. ಅಥವಾ ಅದಿಲ್ಲದೆ ಹೋದರೆ ಗ್ಲಾಸ್ ಅಥವಾ ಸ್ಟೀಲ್ ಪಾತ್ರೆಯಲ್ಲಿ ಹಿಡಿದಿಟ್ಟಿರೋ ನೀರು ಕೂಡ ಕುಡಿಯಬಹುದು. ಆದರೆ ಈ ನೀರು ಸಂಗ್ರಹಿಸಿಡುವಾಗ ಆದಷ್ಟು ಅಲ್ಯೂಮಿನಿಯಂ ಪಾತ್ರೆಗಳು ಅಥವಾ ಕಳಪೆ ಗುಣಮಟ್ಟದ ಪ್ಲಾಸ್ಟಿಕ್ ಬಾಟ್ಲುಗಳನ್ನು ಉಪಯೋಗಿಸದೇ ಇರೋದು ಒಳ್ಳೆಯದು. ಈ ರೀತಿ ನೀರು ಕುಡಿಯೋಕ್ಕೆ ಶುರು ಮಾಡಿದ ಆರಂಭದ ದಿನಗಳಲ್ಲಿ ಕೆಲವ್ರಿಗೆ ಬೆಳಗಾಗೆದ್ದು ಕಾಫಿ ಟೀ ಕುಡ್ದಿಲ್ಲ ಅಂತ ಹೇಳಿ ತಲೆನೋವು ಬಂದ ಅನುಭವ ಆಗ್ಬೋದು, ಕೆಲವ್ರಿಗೆ ಜ್ವರ ಬಂದ ಹಾಗೆ ಅನ್ನಿಸ್ಬೋದು, ಕೆಲವ್ರಿಗೆ ಹಸಿವೆ ಆಗದೇ ಇರೋ ಥರ ಅನ್ನಿಸ್ಬಹುದು, ಕೆಲವ್ರಿಗೆ ಮಲವಿಸರ್ಜನೆ ಜಾಸ್ತಿ ಆಗಬಹುದು. ಆದರೆ ಇವೆಲ್ಲ ಸ್ವಲ್ಪ ದಿವಸ ಮಾತ್ರ, ಅಭ್ಯಾಸ ಆದಮೇಲೆ ಕ್ರಮೇಣ ಎಲ್ಲ ಸರಿ ಹೋಗತ್ತೆ. ಇನ್ನು ಹೆಚ್ಚು ನೀರು ಕುಡಿತಿರೋದ್ರಿಂದ ರಾತ್ರಿ ವೇಳೆ ಮೂತ್ರ ವಿಸರ್ಜನೆಗೆ ಪದೇ ಪದೇ ಏಳಬೇಕಾಗತ್ತೆ ಅಂದ್ಕೊಳ್ಳೋರು ಸಂಜೆ 6 ಗಂಟೆ 7 ಗಂಟೆ ನಂತರ ನೀರು ಕುಡಿಯೋದು ಸ್ವಲ್ಪ ಕಡಿಮೆ ಮಾಡಿದ್ರೆ ಆಗ ಆ ಕಿರಿಕಿರಿ ತಪ್ಪುತ್ತೆ. ಆದರೆ ನೋಡಿ, ಅತಿಯಾದರೆ ಅಮೃತವೂ ವಿಷ ಅನ್ನೋ ಥರ ಅಗತ್ಯಕ್ಕಿಂತ ಅಂದರೆ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ನೀರು ಕುಡಿಯೋದ್ರಿಂದ ಕೂಡ ಅಡ್ಡ ಪರಿಣಾಮಗಳು ಅಥವಾ ದುಷ್ಪರಿಣಾಮಗಳು ಉಂಟಾಗಬಹುದು. ಅಗತ್ಯಕ್ಕಿಂತ ಹೆಚ್ಚು ನೀರು ಕುಡಿದಾಗ ದೇಹದ ಸೋಡಿಯಂ ಅಂಶ ಕಡಿಮೆ ಆಗಿ ಮೂತ್ರಪಿಂಡದ ಅಂದರೆ ಕಿಡ್ನಿಯ ಕಾರ್ಯಕ್ಷಮತೆಗೆ ತೊಂದರೆ ಉಂಟಾಗಬಹುದು. ಹಾಗಾಗಿ ಕಿಡ್ನಿ ತೊಂದರೆ ಇರೋರು ಅಥವಾ ಹೃದ್ರೋಗದ ತೊಂದರೆ ಇರೋರು ಡಾಕ್ಟರ ಸಲಹೆಯ ಮೇರೆಗೆ ನೀರನ್ನು ಎಷ್ಟು ಸೇವನೆ ಮಾಡಬಹುದು ತಿಳ್ಕೊಂಡು ಸೇವನೆ ಮಾಡಬೇಕು. ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ಪರಿಶುದ್ಧ ನೀರು ಜಗತ್ತಿನ ಮೊಟ್ಟ ಮೊದಲನೇ ಔಷಧಿ ಅಂತ ಅರ್ಥ ಆಗತ್ತೆ. ಹಾಗಾಗಿ ನೀರನ್ನೇ ಔಷಧಿಯಾಗಿ ಬಳಕೆ ಮಾಡೋಣ. ಈ ಬಿರು ಬೇಸಿಗೆಯನ್ನು ಕೂಡ ತಂಪಾಗಿರಿಸೋಣ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.